ಹೆಲೋ ಸ್ನೇಹಿತರೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ರವರ ಹಿಟ್ ಸಿನಿಮಾವಾದ ಜನುಮದ ಜೋಡಿ.
ಜನುಮದ ಜೋಡಿಯನ್ನು ಯಾರು ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಈ ಒಂದು ಚಿತ್ರ ಅಷ್ಟರ ಮಟ್ಟಿಗೆ ಹಿಟ್ಟನ್ನು ನೀಡಿತ್ತು. ಆ ಒಂದು ಸಿನಿಮಾದಲ್ಲಿ ಶಿವಣ್ಣನಿಗೆ ಜೋಡಿಯಾಗಿ ನಟಿ ಶಿಲ್ಪಾರವರು ನಟಿಸಿರ್ತಾರೆ. ನಟಿ ಶಿಲ್ಪಾ ಜನುಮದ ಜೋಡಿ ಸಿನಿಮಾದಲ್ಲಿ ಕನಕ ಅನ್ನೋ ಒಂದು ಪಾತ್ರವನ್ನು ಮಾಡಿ ಹೆಚ್ಚಿನ ಜನರಿಗೆ ಈ ಒಂದು ಹೆಸರಿನಿಂದಲೇ ಪರಿಚಯವಾದರು. ಅಷ್ಟರ ಮಟ್ಟಿಗೆ ನಟಿ ಶಿಲ್ಪಾರವರ ಕನಕ ಅನ್ನೋ ಒಂದು ಪಾತ್ರ ಫೇಮಸ್ ಆಗಿರುತ್ತೆ.
ನಟಿ ಶಿಲ್ಪಾರವರು ಅಷ್ಟೇ ತಮ್ಮ ಒಂದು ಅಮೋಘವಾದ ಅಭಿನಯದ ಮೂಲಕ ಅನೇಕ ಅಭಿಮಾನಿಗಳನ್ನು ಪಡ್ಕೊಂಡಿರ್ತಾರೆ.
ಮೂಲತಃ ಕೇರಳದವರಾಗಿರುವ ಶಿಲ್ಪಾರವರ ಮೂಲ ಹೆಸರು ದಿವ್ಯಾ ಅಂತ. ಜನ್ಮದ ಜೋಡಿ ಚಿತ್ರದಲ್ಲಿ ಮುಗ್ಧ ಪ್ರೇಮಿಯಾಗಿ ಮತ್ತು ವಿರಹಿಯಾಗಿಯೂ ಕೂಡ ಅದ್ಭುತವಾಗಿ ಅಭಿನಯಿಸಿದ್ದಲ್ಲದೆ ಈ ಒಂದು ಚಿತ್ರದ ನಟನೆಗೆ ಕರ್ನಾಟಕ ರಾಜ್ಯ ಸರ್ಕಾರದ ಅತ್ಯುತ್ತಮ ನಟಿ ಅನ್ನೋ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿರ್ತಾರೆ ನಟಿ ಶಿಲ್ಪಾರವರು. ಜನುಮದ ಜೋಡಿ ಚಿತ್ರದ ಯಶಸ್ಸಿನ ನಂತರ ಇವರು ಸಾಕಷ್ಟು ಚಿತ್ರಗಳಲ್ಲಿ ನಟನೆಯನ್ನು ಮಾಡ್ತಾರೆ. ಕನ್ನಡದ ಪಾಂಡವ ಅನ್ನೋ ಸಿನಿಮಾ ಶಿಲ್ಪಾರವರ ಕೊನೆಯ ಚಿತ್ರ ಆಗಿರುತ್ತೆ. ನಂತರ ಶಿಲ್ಪಾರವರು ಎಲ್ಲಿ ಹೋದರು ಅನ್ನೋ ಅಭಿಮಾನಿಗಳ ಕುತೂಹಲಕ್ಕೆ ಇದೀಗ ಸೋಷಿಯಲ್ ಮೀಡಿಯಾ ಮೂಲಕ ಸ್ವತಃ ಶಿಲ್ಪಾರವರೇ
ಉತ್ತರವನ್ನು ಕೂಡ ನೀಡಿದ್ದಾರೆ. ಸಿನಿಮಾಗಳ ಬಳಿಕ ನಟಿ ಶಿಲ್ಪಾ ಅವರು ಮಲಯಾಳಂ ಸಿನಿಮಾ ರಂಗದ ಖ್ಯಾತ ನಿರ್ಮಾಪಕರಾದಂತಹ ರಂಜಿತ್ ಅವರನ್ನು ವಿವಾಹವಾಗ್ತಾರೆ. ನಂತರ ಶಿಲ್ಪಾ ಅವರು ಮಲಯಾಳಂನ ಕೆಲವೊಂದು ಧಾರಾವಾಹಿಗಳಲ್ಲೂ ಕೂಡ ಕಾಣಿಸಿಕೊಳ್ತಾರೆ. ಮತ್ತು ಆ ಧಾರಾವಾಹಿಗಳು ಕೂಡ ಇವರಿಗೆ ಸಾಕಷ್ಟು ಖ್ಯಾತಿಯನ್ನು ಕೂಡ ತಂದುಕೊಟ್ಟಿರುತ್ತೆ. ಇದಾದ ಬಳಿಕ ಶಿಲ್ಪಾ ಅವರು ಮಲಯಾಳಂ ಸಿನಿಮಾಗಳನ್ನು ನಿರ್ಮಾಣವನ್ನು ಕೂಡ ಮಾಡಲು ಮುಂದಾಗ್ತಾರೆ, ಮಾಡ್ತಾರೆ ಕೂಡ. ಆದರೆ ಸಿನಿಮಾ ನಿರ್ಮಾಣ ಶಿಲ್ಪಾರವರ ಒಂದು ಪ್ರೊಡಕ್ಷನ್ ಹೌಸ್ಗೆ ತುಂಬ ನಷ್ಟವನ್ನು ತಂದೊಡ್ಡುತ್ತೆ. ಆದರೂ ಕೂಡ ಧೃತಿಗೆಡದಂತಹ ಅವರು ಸಿನಿಮಾದಲ್ಲಿನ ನಷ್ಟದ ನಂತರ ಸೀರಿಯಲ್ನ ಒಂದು ನಿರ್ಮಾಣಕ್ಕೆ ಮುಂದಾಗ್ತಾರೆ. ಆದರೆ ಸೀರಿಯಲ್ ಇವರ ಕೈ ಹಿಡಿಯುತ್ತೆ. ನಂತರ ಶಿಲ್ಪಾ ಹಾಗೂ ಪತಿ ರಂಜಿತ್ ಈ ಒಂದು ಜೋಡಿಯ ಎರಡು ಸೀರಿಯಲ್ಗಳು ಕೂಡ ದೊಡ್ಡ ಮಟ್ಟದ ಹಿಟ್ಟನ್ನು ನೀಡುತ್ತೆ. ಇದರಿಂದ ಪುನಃ ಇವರ ಒಂದು ಪ್ರೊಡಕ್ಷನ್ ಹೌಸ್ನಲ್ಲಿ ಚೇತರಿಕೆ ಕಂಡುಬರುತ್ತೆ. ಜೊತೆಗೆ ಇವರ ಒಂದು ಪ್ರೊಡಕ್ಷನ್ ಹೌಸ್ನ ಹೆಸರನ್ನು ಆವಂತಿಕಾ ಪ್ರೊಡಕ್ಷನ್ ಹೌಸ್ ಅಂತ ಇವರು ನಾಮಕರಣವನ್ನು ಕೂಡ ಮಾಡ್ತಾರೆ. ಆವಂತಿಕಾ ಅನ್ನೋದು ಇವರ ಮಗಳ ಹೆಸರಾಗಿರುತ್ತೆ. ಮೊದಮೊದಲು ಸೀರಿಯಲ್ಗಳಲ್ಲಿ ಅಭಿನಯಿಸುತ್ತಿದ್ದಂತಹ ನಟಿ ಶಿಲ್ಪಾರವರು ಇದೀಗ ಪೂರ್ಣ ಪ್ರಮಾಣದ ನಿರ್ಮಾಪಕಿಯಾಗಿದ್ದಾರೆ. ಶಿವರಾಜ್ ಕುಮಾರ್ ಹಾಗೂ ಶಿಲ್ಪಾ ಜೋಡಿಯ ಜನುಮದ ಜೋಡಿ ಚಿತ್ರವು ಮ್ಯೂಸಿಕಲ್ ಹಿಟ್ ಕೂಡ ಆಗಿರುತ್ತೆ ಸ್ನೇಹಿತರೆ. ಅಂದರೆ ಈ ಒಂದು ಸಿನಿಮಾ ಬರೀ ಹಿಟ್ ಆಗುವುದಲ್ಲದೆ ಇದರಲ್ಲಿನ ಹಾಡುಗಳು ಕೂಡ ಅತಿ ದೊಡ್ಡ ಪ್ರಮಾಣದಲ್ಲಿ ಹಿಟ್ ಅಂತ ಅನ್ನಿಸ್ಕೊಂಡಿರುತ್ತೆ.
ಈ ಒಂದು ಚಿತ್ರ 1996ರಲ್ಲಿ ತೆರೆ ಕಂಡಂತಹ ಸಿನಿಮಾವಾಗಿತ್ತು. ಪ್ರಸ್ತುತ ಇದೀಗ ಶಿಲ್ಪಾರವರು ತಮ್ಮ ಪ್ರೊಡಕ್ಷನ್ ಹೌಸ್ನಲ್ಲಿ ಸೀರಿಯಲ್ಗಳನ್ನು ಪ್ರೊಡ್ಯೂಸ್ ಮಾಡುವುದರ ಮುಖಾಂತರ ಕೇರಳದಲ್ಲಿ ತಮ್ಮ ಪತಿ ಹಾಗೂ ಮಗಳೊಂದಿಗೆ ನೆಲೆಸಿರುವುದಾಗಿ ಹೇಳಿಕೊಂಡಿದ್ದಾರೆ.